ಅಯ್ಯಯ್ಯಯ್ಯೋ, ಇಷ್ಟು ನುಂಗಿತ್ತ ಇದು? ದೊಡ್ಡ ನಾಗರಾವೆ. ಓಕೆ ಓಕೆ. ಏನಾಗಿದೆ ಅಂದರೆ, ಕಪ್ಪೆಯನ್ನು ನುಂಗ್ಲಿಕ್ಕೆ ಹೋಗಿ ಒಂದು ನಾಗರ ಹಾವು ಬಟ್ಟೆಯನ್ನು ನುಂಗಿದೆ. ಬಟ್ಟೆ ಸಮೇತ, ಕಪ್ಪೆ ಮತ್ತು ಬಟ್ಟೆ ಸಮೇತ ನುಂಗಿದೆ. ತುಂಬ ದೊಡ್ಡ ಒಂದು ಬಟ್ಟೆಯನ್ನು ಅದು ನುಂಗಿಬಿಟ್ಟಿತ್ತು. ನಾಗರ ಹಾವು ನುಂಗಿದ ಬಟ್ಟೆ ಇದೆ ನೋಡಿ, ಎಷ್ಟು ಬಟ್ಟೆ ನುಂಗಿತ್ತು. ಅಲ್ಲ, ಟಾರ್ಚ್ ಅಲ್ಲ, ವಿಡಿಯೋ. ಯಾವ ಥರ ಬಟ್ಟೆ ಅದು? ಟವಲಾ? ತೆಗೀರಿ, ತೆಗೀರಿ, ತೆಗೀರಿ. ಅಯ್ಯಯ್ಯಯ್ಯೋ, ಇಷ್ಟು ನುಂಗಿತ್ತ ಇದು? ದೊಡ್ಡ ನಾಗರಾವೆ. ಓಕೆ ಓಕೆ. ನಮಸ್ತೆ ವೀಕ್ಷಕ ಬಂಧುಗಳೇ, ನನ್ನ ಒಂದು ವಿಶೇಷ ವಿಡಿಯೋದೊಂದಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಜನಸಾಮಾನ್ಯರು ಸಾಮಾನ್ಯವಾಗಿ ನೋಡಿರುವಂತಹದ್ದು ಹಾವಿನ ಆಹಾರ ಇಲಿ, ಹೆಗ್ಗಣ, ಹಾಗೆ ಕಪ್ಪೆಗಳು ಅಥವಾ ಹಾವುಗಳನ್ನೇ ಹಾವುಗಳು ನುಂಗೋದನ್ನು ನೋಡಿರ್ತೀರ. ಆದರೆ ಇಲ್ಲಿ ಬದಲಾವಣೆ ಏನಾಗಿದೆ ಅಂದರೆ, ಕಪ್ಪೆಯನ್ನು ನುಂಗ್ಲಿಕ್ಕೆ ಹೋಗಿ ಒಂದು ನಾಗರ ಹಾವು ಬಟ್ಟೆಯನ್ನು ನುಂಗಿದೆ. ಬಟ್ಟೆ ಸಮೇತ, ಕಪ್ಪೆ ಮತ್ತು ಬಟ್ಟೆ ಸಮೇತ ನುಂಗಿದೆ. ತುಂಬ ದೊಡ್ಡ ಒಂದು ಬಟ್ಟೆಯನ್ನು ಅದು ನುಂಗಿಬಿಟ್ಟಿತ್ತು. ನನಗೆ ಕರೆ ಮಾಡಿದವರು, ಸರ್ ಈ ಥರ ಬಟ್ಟೆನ ನುಂಗಿದೆ ಹಾವು ಅಂತ ಹೇಳಿದ್ರು. ಬಟ್ ನಾನು ಬರೋವರೆಗೆ, ಆ ಜಾಗಕ್ಕೆ ಹೋಗೋವರೆಗೆ, ಅಂಕಶೆಟ್ಟಿಪುರ ಗ್ರಾಮ ಅದು, ಅಲ್ಲಿಗೆ ಹೋಗೋವರೆಗೆ ಅದು ವಾಮಿಟ್ ಮಾಡಿಬಿಟ್ಟಿತ್ತು. ಬಟ್ ಅವರು ಯಾವುದೋ ಒಂದು ಕೋಲಿನ ಸಹಾಯದಿಂದ ಆ ಬಟ್ಟೆ ಮತ್ತು ಹಾವನ್ನು ದೊಡ್ಡದು ಒಂದು ಪ್ಲಾಸ್ಟಿಕ್ ಡ್ರಮ್ ಒಳಗಡೆ ಇಟ್ಟಿದ್ದರು. ಇದರಲ್ಲಿ ವಿಶೇಷ ಏನು ಅಂತಂದರೆ, ಹಾವುಗಳು ಬಟ್ಟೆಗಳನ್ನು ಯಾಕೆ ನುಂಗ್ತವೆ ಅನ್ನೋದ್ರ ಬಗ್ಗೆ ನನ್ನ ಒಂದು ಚಿಕ್ಕ ಮಾಹಿತಿಯನ್ನು ನಿಮ್ಮಲ್ಲಿ ಹಂಚ್ಕೊತಾ ಇದ್ದೀನಿ. ಯಾಕಂದರೆ ನೀವು ನೋಡಿರೋ ಹಾಗೆ ನನ್ನ ಹಳೇ ವಿಡಿಯೋಗಳಲ್ಲಿ ಒಂದು ಕೇರೆ ಹಾವು ನಮ್ಮ ಚಾಮರಾಜನಗರ ಜಿಲ್ಲೆಯ APMC ಮಾರುಕಟ್ಟೆ ಒಳಗಡೆ ಇಲಿಗಳನ್ನು ತಿನ್ನಲಿಕ್ಕೆ ಹೋಗಿ ಪ್ಲಾಸ್ಟಿಕ್ ಕವರ್ ಮತ್ತು ಒಂದು ಬೆಳ್ಳುಳ್ಳಿನ ನುಂಗಿತ್ತು. ಹಾಗೆ ಇನ್ನೊಂದು ಭಾಗದಲ್ಲಿ ಕೋಟೆತಿಟ್ಟು ಅನ್ನೋ ಗ್ರಾಮದಲ್ಲಿ ಕೂಡ ಒಂದು ಚಡ್ಡಿಯನ್ನು ಒಂದು ನಾಗರ ಹಾವು ನುಂಗಿದ್ದು ಉದಾಹರಣೆ ನನ್ನ ವಿಡಿಯೋದಲ್ಲೇ, ಈ ಯೂಟ್ಯೂಬ್ ಚಾನಲಲ್ಲೇ ಇದೆ. ಯಾಕೆ ಈ ಸನ್ನಿವೇಶಗಳು ನಡೀತವೆ? ಈ ಥರ ಬಟ್ಟೆ ಮತ್ತು ಪ್ಲಾಸ್ಟಿಕ್ ಕವರ್ಗಳು ಹಾಗೆ ಕೆಲವು ವಸ್ತುಗಳನ್ನು ನುಂಗಿರೋದನ್ನು ನೋಡಿರ್ತೀರ ತಾವೆಲ್ಲ. ಯಾಕೆ ಈ ಥರ ಆಗ್ತವೆ ಅಂತಂದರೆ, ಹಾವುಗಳು ತನ್ನ ಆಹಾರ ಜೀವಿನ ಆಹಾರ ಅನ್ವೇಷಣೆ ವೇಳೆ ತನ್ನ ಆಹಾರ ಜೀವಿಗೆ, ಅಂದರೆ ಕಪ್ಪೆ ಆಗ್ಬೋದು ಅಥವಾ ಇಲಿ ಹೆಗ್ಗಣಗಳಾಗ್ಬೋದು, ಈ ಥರದ ಜೀವಿಗಳಿಗೆ ಈ ಹಾವುಗಳು ಕಚ್ಚಿದಾಗ ಅವು ನಿತ್ರಾಣಗೊಳ್ಳೋಕ್ಕೆ ಸ್ವಲ್ಪ ಸಮಯ ಆಯ್ತದೆ. ಆ ಸಮಯದಲ್ಲಿ ತುಸು ಸ್ವಲ್ಪ ದೂರ ಓಡಿ ಹೋಗ್ಬೋದು. ಓಡಿ ಹೋಗೋ ಮಾರ್ಗ ಮಧ್ಯದಲ್ಲೇ ಆ ಒಂದು ಜೀವಿಯು ಇಲ್ಲ ಟಾಯ್ಲೆಟನ್ನು ಹೊರ ಹಾಕ್ಬೋದು ಅಥವಾ ಯೂರಿನ್ನ ಹೊರ ಹಾಕ್ಬೋದು. ಅದು ಯಾವುದಾದ್ರೂ ಒಂದು ವಸ್ತುಗಳ ಮೇಲೆ ಏನಾದರೂ ಬಿದ್ದಾಗ ಈ ಹಾವುಗಳು ಅದನ್ನೇ ಇಲಿ ಅಥವಾ ಹೆಗ್ಗಣ ಅಥವಾ ಕಪ್ಪೆ ಅಂತ ಹೇಳಿ ಭ್ರಮಿಸಿ ನುಂಗ್ತವೆ. ಯಾಕಂದರೆ ಹಾವುಗಳು ಅಷ್ಟು ಸರಾಗವಾಗಿ ನಮ್ಮ ಥರ ಏನು ಊಟ ಗೀಟ ಏನು ಮಾಡಲ್ಲ.
ಅವಕ್ಕೆ ಆದಂಥ ಭಯ ಅನ್ನೋದೊಂದು ಇರ್ತವೆ. ಯಾಕಂದರೆ ಯಾವುದೇ ಬೇರೆ ಜೀವಿಗೆ ನಾವು ಆಹಾರ ಆಗ್ಬಿಡ್ತೀವಿ ಅನ್ನೋ ಒಂದು ಭಯದಿಂದ ಆ ಗಾಬರಿಯಲ್ಲಿ ಗಡಿಬಿಡಿಯಲ್ಲಿ ಅದನ್ನೇ ಒಂದು ಇಲಿನೋ ಹೆಗ್ಗಣನೋ ಇಲ್ಲ ಕಪ್ಪೇನೋ ಅಂತ ಹೇಳಿ ಅದು ನುಂಗ್ತದೆ. ಮತ್ತೆ ಮುಂದೆ ಹೋದಾಗ ಆ ಜೀವಿ ಸತ್ತು ಬಿದ್ದಿದ್ದನ್ನು ನೋಡಿ ಆ ಥರನೂ ಅದನ್ನು ನುಂಗ್ತದೆ. ಇನ್ನೊಂದು ಕಾರಣ ಹೇಗೆ ಅಂತಂದರೆ, ಈ ಇಲಿ ಹೆಗ್ಗಣಗಳು ತಾನು ಸಂತಾನಾಭಿವೃದ್ಧಿಗೆ ಗೂಡು ಕಟ್ಕೊಂಡು ಆ ಗೂಡಲ್ಲಿ ಹಲವಾರು ಪೇಪರ್ಗಳು, ಕವರು, ಬಟ್ಟೆ ಚೂರುಗಳನ್ನು ಇಟ್ಟಿರ್ತವೆ, ಕೆಲವು ಸಾಮಗ್ರಿ ಪ್ಲಾಸ್ಟಿಕ್ ವಸ್ತುಗಳನ್ನು ಇಟ್ಕೊಂಡಿರ್ತವೆ. ಆ ಒಂದು ರೋಮ ಮತ್ತು ಅದರದ ವಾಸನೆ ಅದರ ಅಂಟಿಕೊಂಡಿರ್ತದೆ ಆ ವಸ್ತುಗಳ ಮೇಲೆ. ಆಗಲೂ ಕೂಡ ಕೆಲವು ಬಾರಿ ಅದನ್ನೇ ಇಲಿ ಹೆಗ್ಗಣ ಮರಿಗಳು ಅಥವಾ ದೊಡ್ಡ ಹೆಗ್ಗಣ ಅಂತ ಹೇಳಿ ನುಂಗಿರೋ ಒಂದು ಉದಾಹರಣೆಯೂ ಇದೆ. ಹಾಗೆ ಪಕ್ಷಿಗಳು ಕೆಲವು ಬಾರಿ ಏನು ಮಾಡ್ತವೆ, ಗೂಡು ಕಟ್ಟಲಿಕ್ಕೆ ಅಂದ್ಬಿಟ್ಟು ಬಟ್ಟೆಗಳನ್ನು ಎತ್ಕೊಂಡು ಹೋಗ್ತವೆ. ಕೆಲವು ಸಲ ಪ್ಲಾಸ್ಟಿಕ್ಕು ಡಬ್ಬಗಳನ್ನು ತೊಗೊಂಡು ಹೋಗ್ತವೆ. ಯಾವ್ದಾದ್ರು ಚೂರು ಗೀರು ಇದ್ದರೆ ಆ ಒಂದು ವಸ್ತುಗಳನ್ನು ನುಂಗಿರುವಂಥ ಉದಾಹರಣೆಗಳು ಇವೆ. ಇದು ಎರಡು ಮೂರು ಕಾರಣಗಳಿಗೆ ಈ ಥರ ಆಗ್ತವೆ. ಒಂದು, ಬೆನ್ನಟ್ಟಿ ಹೋಗಬೇಕಾದ್ರೆ ಈ ಹಾವು ಆ ಒಂದು ಆಹಾರದ ಜೀವಿ ಯಾವುದಾದ್ರೂ ಒಂದು ವಸ್ತುಗಳ ಮೇಲೆ ಆ ಯೂರಿನ್ ಪಾಸ್ ಮಾಡೋದಾಗಲಿ ಅಥವಾ ಟಾಯ್ಲೆಟನ್ನು ಮಾಡೋದಾಗಲಿ ಮಾಡಿದಾಗ ಅದನ್ನೇ ಹಾವು ಇಲ್ಲ ನನ್ನ ಆಹಾರ ಅಂತೇಳಿ ನುಂಗಿಬಿಡುತ್ತದೆ. ಆದರೆ ವೀಕ್ಷಕರೇ, ಇಲ್ಲಿ ಏನಾಗಿದೆ ಅಂತಂದರೆ, ಕಪ್ಪೆನ ಬೆನ್ನಟ್ಟಿ ಬಂದಂಥ ಹಾವು ಆ ಕಪ್ಪೆಗೆ ಕಚ್ಚಿದೆ. ಕಪ್ಪೆ ಕಚ್ಚಿರೋ ಕಾರಣಕ್ಕೆ ಆ ಒಂದು ಬಟ್ಟೆ ಮಾರ್ಗ ಮಧ್ಯದಲ್ಲಿ ಯೂರಿನ್ನು ಮತ್ತು ಟಾಯ್ಲೆಟನ್ನು ಮಾಡಿ ಆ ಬಟ್ಟೆ ಮಾರ್ಗ ಮಧ್ಯದಲ್ಲೇ ಬಚ್ಚಿಟ್ಕೊಂಡಿತ್ತು. ಈ ಹಾವು ಏನಾಗಿದೆ, ಕಪ್ಪೆನೂ ತಿಂದು ಆ ಒಂದು ಬಟ್ಟೆಗಳನ್ನು ನುಂಗಿದೆ. ಆ ಬಟ್ಟೆನ ನುಂಗ್ತಾ ಇರೋವಂಥ ವಿಡಿಯೋ ಅವರೇ ಮಾಡಿದ್ದಾರೆ, ಅದನ್ನು ಮೇಲೆ ಹಾಕಿದ್ದೀನಿ ನೋಡಿ. ಇದೇ ವಿಡಿಯೋ ಅದು ವಾಮಿಟ್ ಮಾಡ್ತಾ ಇರೋದು.
பெருசாக தான் பிரச்சனையா.
ಅವರು ನೆಟ್ಟಿಗೆ ಮಾಡ್ಬಿಟ್ಟವ್ರೆ ವಿಡಿಯೋ, ಅದಕ್ಕೆ ಕ್ಲಾರಿಟಿ ಇಲ್ಲ ಸರಿಯಾಗಿ.
ஆமா, பெருசா முடியாது பெருசு.
ಅದು ಇದು ವಾಮಿಟ್ ಮಾಡ್ತಾರಾ ಅಂತ ವಿಡಿಯೋ ಅದು.
தவக்கார மீன் தவ கூட சாப்பிட்ருவோம்.
ಹಾಗೆ ಕೋಟೆತಿಟ್ಟು ಅನ್ನೋ ಒಂದು ಗ್ರಾಮದಲ್ಲಿ ಮೊದಲೇ ಹೇಳಿದ ಹಾಗೆ ಒಂದು ಚಡ್ಡಿಯನ್ನು ನುಂಗಿದ್ದ ಹಾವು ಯಾವ ಥರ ಅಂದರೆ ಅದು ನಾಗರ ಹಾವೇ.
ஓ.
ಈ ಹಳಿಗಳು ಏನು ಮಾಡ್ತವೆ, ಮನೆ ಮೇಲುಗಡೆ ಹಂಚಿನ ಸಂದಿಗಳಲ್ಲಿ ಗ್ಯಾಪು ಅಂತ ಇರ್ತವೆ. ಆ ಗ್ಯಾಪ್ಗಳಲ್ಲಿ ಏನಾಗ್ತವೆ, ಬಟ್ಟೆಗಳನ್ನು ಎತ್ಕೊಂಡು ಹೋಗಿರ್ತವೆ ಮರಿ ಮಾಡಲಿಕ್ಕೆ. ಇಲ್ಲ ಇಲಿ ಆಗ್ಬೋದು, ಇಲ್ಲ ಹಳಿಲಾಗ್ಬೋದು, ಇಲ್ಲ ಪಕ್ಷಿಗಳಾಗ್ಬೋದು. ಆ ಒಂದು ಮಾರ್ಗ ಮಧ್ಯದಲ್ಲಿ ಅವು ಬೆನ್ನಟ್ಟಿ ಹೋದಾಗ ತಪ್ಪಿಸ್ಕೊಂಡು ಹೋಗಿರ್ತವೆ. ಆ ಬಟ್ಟೆನೇ ಒಂದು ಇಲಿ ಅಂತ ಹೇಳಿ, ಇಲ್ಲ ಹಳಿಲಂತ ಹೇಳಿ, ಇಲ್ಲ ಪಕ್ಷಿ ಅಂತ ಹೇಳಿ ಆ ಒಂದು ಹಾವು ಆ ಒಂದು ಚಡ್ಡಿಯನ್ನು ಕಚ್ಕೊಂಡು ಎತ್ಕೊಂಡು, ಅಂದರೆ ನಾನು ಹೋಗ್ಬೇಕಾದ್ರೆ ನುಂಗ್ತಾ ಇತ್ತು. ಬಟ್ ನಾನು ಡಿಸ್ಟರ್ಬ್ ಮಾಡಿದಾಗ ಸ್ವಲ್ಪ ಮೇಲೆ ಬಂದು ಅದು ಚಡ್ಡಿಯನ್ನು ಎತ್ಕೊಂಡು ಅರ್ಧ ನುಂಗಿ ಅರ್ಧ ಆಚೆ ಇತ್ತು. ಅದನ್ನು ಹಳೆ ವಿಡಿಯೋದಲ್ಲಿ ಒಂದು ಇದೇ ಚಾನಲಲ್ಲಿ ಹಾಕಿದ್ದೀನಿ ಅದೊಂದು ವಿಡಿಯೋನ. ಅದು ತೆಲುಗು ಮಾಧ್ಯಮದಲ್ಲೂ ಸುದ್ದಿಯಾಗಿತ್ತು ಅದು. ಹಾಗೆ ಈ ಒಂದು ವಿಚಾರ ನಿಮಗೇನಾದರೂ ಇಷ್ಟ ಆದರೆ ದಯಮಾಡಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನಗೂ ಸಪೋರ್ಟ್ ಕೊಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೆ ನೋಡಿ, ಇದು ಇಷ್ಟುದ್ದ ಬಟ್ಟೆಯನ್ನು ನುಂಗಿರೋವಂಥದ್ದು, ಇದೇ ಬಟ್ಟೆ ಅದು ಈ ಹಾವು ನುಂಗಿದ್ದು, ಇಷ್ಟು ಪೂರ್ತಿ ನುಂಗಿತ್ತು. ಬಟ್ ನಾನು ಹೋಗೋವ್ರಿಗೆ ಆ ಒಂದು ಬಟ್ಟೆನ ವಾಮಿಟ್ ಮಾಡಿಬಿಡ್ತು. ವಾಮಿಟ್ ಮಾಡಿದ ತಕ್ಷಣವೇ ಅಲ್ಲಿರುವಂಥ ಒಂದು ಊರಿನ ಜನ ಏನು ಮಾಡಿದರು, ಒಂದು ಡ್ರಮ್ಗೆ ಹಾಕಿದರು. ನೋಡಿ, ಈ ಥರ ಬಟ್ಟೆ ಈ ಥರ ಅದನ್ನು ಉಂಡೆ ಮಾಡಿ ನುಂಗಿತ್ತು ಅದು ಹಾವು, ನಾಗರ ಹಾವು.
ಆಗ ನಮ್ಮ ಮಾಹಿತಿ ತಿಳಿದ ತಕ್ಷಣವೇ ಆ ಒಂದು ಜಾಗಕ್ಕೆ ಹೋಗಿ ನೋಡಿ, ಇವರೇ ಆ ಒಂದು ಡ್ರಮ್ಮಿಗೆ ಎತ್ತಾಕಿದ್ದು ಆ ಒಂದು ಹಾವನ್ನು. ಹಾಗೆ ಅದನ್ನು ಸುರಕ್ಷಿತವಾಗಿ ಒಂದು ಸಂರಕ್ಷಣೆ ಮಾಡಲಾಯಿತು. ಹಾಗೆ ಅದನ್ನು ಒಂದು ನಿರ್ದಿಷ್ಟ ಪ್ರದೇಶಕ್ಕೆ, ಅದಕ್ಕೆ ಅನುಗುಣವಾಗುವ ನಿರ್ದಿಷ್ಟ ಪ್ರದೇಶಕ್ಕೆ, ಅಂದರೆ ನಿಯರ್ ಬೈ ಫಾರೆಸ್ಟ್ ಏರಿಯಾಕ್ಕೆ ಅದನ್ನು ತಗೊಂಡೋಗಿ ಬಿಡ್ತೇನೆ. ದಯಮಾಡಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೇಳ್ಕೊಳ್ಳೋದು ಏನಂದರೆ, ತಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಈ ಚಾನಲ್ನ ನೋಡ್ತಾ ಇರೋರು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಇನ್ನೊಂದು ಸಲ ಈ ವಿಡಿಯೋ, ಈ ಹಾವನ್ನು ಬಿಡೋದೊಂದು ವಿಡಿಯೋನು ಇದ್ರ ಜೊತೆ ಸೇರಿಸಿರ್ತೀನಿ ನೋಡಿ. ಬಿಡ್ತಾ ಇದ್ದೀನಿ ನೋಡಿ. ಬಾರ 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 ಬಾರ, ಆಚೆ ಬಾ. ನೋಡಿ, ಹೋಗ್ತಾ ಇದೆ ಈಗ.